ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ವ್ಲಾಗ್ ಫಸ್ಟ್ ಡೇ ಶಿವರಾತ್ರಿ ಹಬ್ಬದ್ದು. ನಾನು ಇಲ್ಲಿ ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಆರು ಗಂಟೆ ಆಗಿತ್ತು. ನಾನು ವೀಡಿಯೋ ಮಾಡೋ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಆರೂವರೆ. ಸೊ ಆರೂವರೆಯಿಂದ ನಾನು ಕೆಲಸಗಳನ್ನ ಸ್ಟಾರ್ಟ್ ಮಾಡಿದೆ, ಹಬ್ಬದ ಕೆಲಸಗಳು. ಸೂರ್ಯ ಆಗ್ತಾನೇ ಹುಡ್ತಾ ಇದ್ದ, ನೋಡೋದಕ್ಕೆ ತುಂಬಾ ಮುದ್ದಾಗಿ, ಹಾಗೆ ಮುಂಜಾನೆ ಸೂರ್ಯನ ನೋಡೋದೇ ಒಂದು ರೀತಿ ಖುಷಿ ಆಗುತ್ತೆ. ಸೊ ಈ ರೀತಿ ನನ್ನ ಡೇ ಸ್ಟಾರ್ಟ್ ಆಯಿತು. ನನ್ನ ಪ್ರೀಮಿಯಂ ವೀಡಿಯೋದಲ್ಲಿ ಮನೇನ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದೆ. ಸೊ ಅದೇನಂತ ಮಾಡಿಸಿದ್ದೀವಿ ತೋರಿಸ್ತಾ ಇದ್ದೀನಿ ನಾನು. ಮುಂಚೆಗೆ ಇಲ್ಲಿ ಒಂದು ಫುಲ್ ಗೋಡೆ ಇತ್ತು, ಇಲ್ಲಿ ಓಪನ್ ಇರಲಿಲ್ಲ. ಉತ್ತರದ ಕಡೆಗೆ ಒಂದು ಡೋರನ್ನು ಓಪನ್ ಮಾಡಿದ್ವಿ, ಹಾಗೆ ಪೂರ್ವದ ಕಡೆಗೂ ಸಹ ಒಂದು ಡೋರ್ ಇದೆ. ಉತ್ತರದ ಕಡೆ ನಾವು ಡೋರ್ ಇಡಬೇಕು ಅಂತ ಆಲ್ಟ್ರೇಷನ್ ಮಾಡಬೇಕು ಅಂತ ಹೇಳಿದ್ದು. ಪೂರ್ವದ ಬಾಗಿಲಲ್ಲಿ ಎಂಟ್ರೆನ್ಸ್ ಇರೋವಂಥದ್ದು. ಹಬ್ಬ ಇರೋದ್ರಿಂದ ಹಬ್ಬದ ಹಿಂದಿನ ದಿನವೇ ನಾನು ಕ್ಲೀನಿಂಗ್ ಕೆಲಸಗಳನ್ನು ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇದು ನನ್ನ ನ್ಯೂ ಗಾಡಿ, ನಮ್ಮ ಮನೆಯವರು ಕೊಡಿಸಿರೋವಂಥದ್ದು. ಇದನ್ನು ನನ್ನ ಮಗ ಸ್ಕೂಲಿಂದ ಬಂದ ತಕ್ಷಣವೇ ಅದನ್ನು ತೊಳೆದು ಕ್ಲೀನ್ ಮಾಡ್ದೆ. ನಮ್ಮ ಮನೆಯವರು ಮತ್ತು ನನ್ನ ಚಿಕ್ಕ ಮಗ ವಾಕಿಂಗ್ ಹೊರಡೋದಕ್ಕೆ ರೆಡಿ ಆಗಿದ್ದರು. ಹಾಗೆ ಮನೆ ಮೇಲೆ ಒಂದು ಸ್ವಲ್ಪ ವಾಕ್ ಮಾಡೋಣ ಅಂತ ಹೋದೆ. ವಾಕ್ ಮಾಡಬೇಕಾದ್ರೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಸುತ್ತು ಮಾವಿನ ಮರಗಳು, ಮಾವಿನ ತೋಟ ಇರೋದ್ರಿಂದ, ಮಾವಿನ ಸೀಸನ್ ಬರೋದ್ರಿಂದ ಹಾಗೆ ಎಲ್ಲ ಕಡೆ ಸಹ ಹೂವು ಹಣ್ಣುಗಳು ಸ್ಟಾರ್ಟ್ ಆಗಿದ್ದಾವೆ. ನೀವು ನೋಡ್ತಿರ್ಬೋದು, ಎಲ್ಲ ಮರಗಳಲ್ಲೂ ಸಹ ಹೂವು ಕಾಣಿಸ್ತಿದೆ. ಈ ಸರಿ ಹೂವಿನ ಫಲ ತುಂಬಾ ಚೆನ್ನಾಗಿದೆ, ನೋಡೋದಕ್ಕೆ ಬಹಳ ಅದ್ಭುತವಾಗಿದೆ. ಹಾಗೆಯೇ ಮೊದಲಿಗೆ ನಮಗೆ ತಿನ್ನೋದಕ್ಕೆ ಸಿಗುವಂಥದ್ದು ರಾಜಗೀರ ಹಣ್ಣು. ಇದು ಎಲ್ಲ ವೆರೈಟಿ ಹಣ್ಣುಗಳಕ್ಕಿಂತ ಮುಂಚಿತವಾಗೇ ನಮಗೆ ತಿನ್ನೋದಕ್ಕೆ ಸಿಗುತ್ತೆ. ಹಾಗೆ ಮನೆಯಿಂದ ಕೆಳಗಡೆ ಇಳಿತಾ ಇದ್ದೀನಿ. ಸ್ವಲ್ಪ ಹೊತ್ತು ವಾಕ್ ಮಾಡಿ ಮುಗಿಸಿ ಮನೆಯಿಂದ ಕೆಳಗಡೆ ಇಳಿತಾ ಒಂದು ವ್ಯೂ ತೋರಿಸ್ತಾ ಇದ್ದೀನಿ, ನಮ್ಮ ಮನೆ ಕಾಂಪೌಂಡ್ ಇದು. ಹಾಗೆ ನಿನ್ನೆನೇ ಮನೆ ಮೆಟ್ಲು ಸಹ ಕ್ಲೀನ್ ಮಾಡ್ಕೊಂಡಿದ್ದೆ, ಡಸ್ಟ್ ಜಾಸ್ತಿ ಇತ್ತು ಅಂತ ಹೇಳಿ ಕ್ಲೀನಾಗಿ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬನ ಶುರು ಮಾಡಿದೆ. ಇದು ನಮ್ಮನೆ ತುಳಸಿ ಕಟ್ಟೆ. ಇದು ಇತ್ತೀಚೆಗೆ ನಾನು ಸ್ವಲ್ಪ ರೆಡಿ ಮಾಡ್ಕೊಂಡಿರೋವಂಥದ್ದು, ಇನ್ನು ನೀಟಾಗಿ ರೆಡಿ ಮಾಡ್ಕೋಬೇಕು. ಹಾಗೆ ಹಬ್ಬಕ್ಕೆ ಅಂತ ನಾನು ಈ ರೀತಿ ರಂಗೋಲಿಯನ್ನು ಡಿಸೈನನ್ನು ಹಾಕ್ಕೊಂಡಿದ್ದೀನಿ. ಮನೆ ಮುಂದೆ ಬಹಳಷ್ಟು ಜಾಗ ಇರೋದ್ರಿಂದ ಎಷ್ಟು ದೊಡ್ಡ ರಂಗೋಲಿ ಬೇಕಿದ್ದರೂ ಹಾಕ್ಕೋಬೋದು, ಯಾವ ಥರ ಡಿಸೈನ್ ಬೇಕಿದ್ದರೂ ಹಾಕ್ಕೋಬೋದು. ಹಾಗೆ ನಮ್ಮ ಮನೆಯಲ್ಲಿ ಇರೋವಂಥದ್ದು ಬಾಯ್ಲರ್ ಸಿಸ್ಟಮ್, ಇದು ಸೌದೆ ಒಲೆ ಥರನೇ. ಆದರೆ ಈ ಬಾಯ್ಲರ್ಗೆ ಹೆಚ್ಚು ಸೌದೆ ಬೇಕಾಗಿಲ್ಲ, ಸ್ವಲ್ಪ ಸೌದೆನೇ ಸಾಕು, ಬೇಗ ನೀರು ಕಾಯ್ಕೊಳ್ಳುತ್ತೆ. ಸೌದೆ ಒಲೆಯಲ್ಲಿ ನೀರು ಕಾಯಿಸಿರೋವಂಥದ್ರಿಂದ ಸ್ನಾನ ಮಾಡೋದು ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಇದರಿಂದ ಹೆಚ್ಚು ಹೇರ್ ಫಾಲ್ ಸಹ ಆಗೋದಿಲ್ಲ. ಹಾಗೆ ನಾನು ಮಾರ್ನಿಂಗ್ ಟೈಮಲ್ಲಿ ಸೆಟಪ್ ಇಲ್ ಕ್ಲೆನ್ಸರಿಂಗ್ನ ಯೂಸ್ ಮಾಡ್ತೀನಿ. ಗೆಟ್ಲಿ ಸ್ಕಿನ್ ಕ್ಲೆನ್ಸರ್ ಇದು. ಡ್ರೈಸ್ ಟು ನಾರ್ಮಲ್ ಸ್ಕಿನ್ ಹಾಗೆ ಸೆನ್ಸಿಟಿವ್ ಸ್ಕಿನ್ ಇರೋವಂಥವ್ರು ಸಹ ಬಳಸ್ಬೋದು. ಇದರಿಂದ ತುಂಬಾ ಉಪಯೋಗ ಇದೆ. ಸೊ ನಾನು ಇದನ್ನು ಒಂದು ಟೂ ತ್ರೀ ಮಂತ್ಸಿಂದನೂ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸು ಇರೋದ್ರಿಂದ ಪಿಂಪಲ್ ಮಾರ್ಕೆಲ್ಲ ಇತ್ತು, ಅದೆಲ್ಲ ಕ್ಲಿಯರ್ ಆಗಿದೆ. ಇದು ಸ್ವಲ್ಪ ಆಯಿಲ್ ಸ್ಕಿನ್ ಇರೋವಂಥವ್ರು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇದರ ರೇಟ್ ಬಂದು ಫೋರ್ ಹಂಡ್ರೆಡ್ ರುಪೀಸ್ ಇದೆ. ಸೊ ಇದು ಎಲ್ಲ ಸ್ಕಿನ್ ಟೈಪ್ ಇರೋವಂಥವ್ರಿಗೂ ಸಹ ಯೂಸ್ ಮಾಡಿದ್ರೆ ಸ್ಕಿನ್ ಚೆನ್ನಾಗಿರುತ್ತೆ. ಹಾಗೆ ಮನೆ ಒಳಗಡೆ ಬಂದು ಹಾಲನ್ನು ಕಾಯಿಸೋದಕ್ಕೆ ಇಡ್ತಾ ಇದ್ದೀನಿ. ನಾನು ನೈಟೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನೀಟಾಗಿ ಒಂದು ರೌಂಡ್ ಪಾತ್ರೆ ಎಲ್ಲ ತೊಳೆದು ನೈಟೇ ಮಲ್ಗೋದಕ್ಕೂ ಮುಂಚೆ ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆದಷ್ಟು ಕೆಲಸಗಳು ಕಡಿಮೆ ಆಗುತ್ತೆ ಬೆಳಗ್ಗೆ. ಸೊ ನಾನು ಕಷಾಯ ಮಾಡೋದಕ್ಕೆ ಇವತ್ತು ಎಲೆಗಳನ್ನು ಹಾಕಿ ಕಷಾಯ ಮಾಡ್ಕೋತಾ ಇದ್ದೀನಿ. ಒಂದೊಂದು ರೀತಿ ಒಂದೊಂದು ದಿನ ಕಷಾಯ ಮಾಡ್ತೀನಿ. ಒಂದಿನ ಅರಳಿ ಮರ ಮರದ್ದು, ಇನ್ನೊಂದು ದಿನ ಬೇವಿನ ಮರದ್ದು, ಇನ್ನೊಂದು ದಿನ ಹೀಗೆ ಕಷಾಯನ ರೆಡಿ ಮಾಡ್ಕೋತೀನಿ. ಹಾಗೆ ಇದರ ಜೊತೆಗೆ ಮಕ್ಕಳಿಗೆ ಹಾಲನ್ನು ಸಹ ಕಾಯಿಸ್ಕೊತಾ ಇದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಉಪವಾಸ ಮಾಡಬೇಕು. ನಾನು ಹಬ್ಬಕ್ಕೆ ಮುಂಚೆನೇ ಒಂದಷ್ಟು ರೇಷನನ್ನು ತರಿಸ್ಕೊಂಡಿದ್ದೆ. ಸೊ ಅದನ್ನು ಬಿಚ್ಚಿ ನೋಡಲಿಲ್ಲ, ನೋಡಬೇಕು ಏನೇನಿದೆ ಏನಿಲ್ಲ ಅಂತ ಹೇಳಿ. ನನ್ನ ಮಗ ಹೊರಗಡೆ ಹೋಗಿ ಬಂದು ನಾನು ವೀಡಿಯೋ ಮಾಡ್ತಿರೋದನ್ನು ಹಾಗೆ ದಿಟ್ಟಿಸ್ಕೊಂಡು ನೋಡಿ ನಗ್ತಾ ಇದ್ದ. ನಾನು ಹೇಳಿದೆ ಮನೇಲಿ ಸ್ವಲ್ಪ ಹೆಲ್ಪ್ ಮಾಡು ಅಂತ. ಸೊ ಮನೆ ಕೆಲಸಕ್ಕೆ ಹೆಲ್ಪ್ ಮಾಡು ಅಂತ ಕೇಳಿದಾಗ ಪಾಪ ಅವನು ಸೋಫಾ ಎಲ್ಲ ಚದರಿರೋದನ್ನೆಲ್ಲ ನೀಟಾಗಿ ಹಾಕಿ ಕ್ಲೀನ್ ಮಾಡಿಕೊಡ್ತಾ ಇದ್ದ ನನಗೆ. ಪುಟ್ಟ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ ಅವನಿಗೆ. ನನ್ನ ದೊಡ್ಡ ಮಗ ಸ್ವಲ್ಪ ಹೆಲ್ಪಿಂಗ್ ನೇಚರ್ ಇರೋದ್ರಿಂದ ಅವನು ಹೇಳಿದ್ರೆ ಮಾಡ್ತಾನೆ ಅದನ್ನೆಲ್ಲನೂ. ನನ್ನ ಚಿಕ್ಕ ಮಗ ಸ್ವಲ್ಪ ಹಠದ ಸ್ವಭಾವ, ಅವನ ಕೈಯಲ್ಲಿ ಕೆಲಸ ಮಾಡಿಸೋದು ಭಾರಿ ಕಷ್ಟ ಅಂತಲೇ ಅನಿಸುತ್ತೆ. ಸೊ ಇದೆಲ್ಲ ಕ್ಲೀನ್ ಮಾಡಾದಮೇಲೆ ಅವನ ಆಟ ಆಡೋವಂಥ ಗಾಡಿನ ತೆಗೆದು, ಅಮ್ಮ ನಾನು ಕಸ ಗುಡಿಸ್ತೀನಿ ಅಂತ ಕೇಳ್ಕೊಂಡ, ಬೇಡ ಅಂತ ಹೇಳಿದೆ.
ಏನು ಬೇಡ, ವೆಯ್ಟ್ ಮಾಡೋಣ.
ಹೇಳಿ ಹೋಗಿ ಸ್ಟವ್ ಆಫ್ ಮಾಡಿ ಹೊರಗಡೆ ಬರೋ ಅಷ್ಟರಲ್ಲಿ ಅವನೇ ಪೊರಕೆ ತೊಗೊಂಡು ಕಸನ ಗುಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದ. ನಾನು ಪುಟ್ಟ ಬೇಡ, ನಾನು ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳಿ ಪೊರಕೆನ ವಾಪಸ್ ತಗೊಂಡೆ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಕಸಗುಡ್ಲ ಗುಡಿಸಾದ್ಮೇಲೆ ಟಿಫನ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ.
ಸಾಕು ಕೊಡಿ, ಇನ್ನೊಂದು ಗುಡಿಸ್ತಾರೆ.
ಇವತ್ತು ಟಿಫನ್ಗೆ ನಮ್ಮ ಮನೆಯವರ ಫೇವ್ರೆಟ್ ಒಳಕಲ್ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಒಣಕೊಬ್ಬರಿ, ಹಾಗೆ ಜೀರಿಗೆ, ಕರಿಬೇವು, ಶುಂಠಿ, ನೆನೆಸಿಟ್ಟಿರುವಂಥ ಹುಣಸೆಹಣ್ಣು, ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ, ಕಲ್ಲರ್ಗೆ ಬೇಡಿಗೆ ಮೆಣಸಿನ್ಕಾಯಿನ ತಗೊಂಡು ಇದನ್ನು ಸ್ವಲ್ಪ ಮಟ್ಟಿಗೆ ಹುರಿದು ಪುಡಿ ಮಾಡ್ಕೋತಾ ಇದ್ದೀನಿ.
ಮೋಟ್ರ್ ಆಫ್ ಮಾಡಿ.
ಇದು ನೀರು ಹಾಕದೆ ಪೌಡ್ರ್ ಮಾಡ್ಕೋಬೇಕು, ತರತರಿಯಾಗಿರಬೇಕು, ತುಂಬ ಗ್ರೈಂಡ್ ಆಗಬಾರ್ದು. ಇದು ಬಂದು ಒರಳುಕಲ್ ಚಿತ್ರಾನ್ನ, ಒರಳಲ್ಲಿ ಕುಟ್ಟಿ ಪುಡಿ ಮಾಡೋವಂಥದ್ದು. ಬಟ್ ನನಗೆ ಒರಳಲ್ಲಿ ಕುಟ್ಟಿ ಪುಡಿ ಮಾಡೋದು ಕಷ್ಟ, ಹಾಗೆ ಅದಕ್ಕೆ ಅಂತಲೇ ನಾನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜನ ಹೆಚ್ಚಾಗಿ ಹಾಕ್ಕೋತಾ ಇದ್ದೀನಿ. ಒಳಕಲ್ ಚಿತ್ರಾನ್ನಕ್ಕೆ ಟೇಸ್ಟ್ ಕೊಡೋದು ಕಡಲೆ ಬೀಜನೇ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಹಾಗೆ ಒಣಕೊಬ್ಬರಿ ಯೂಸ್ ಮಾಡೋದ್ರಿಂದ ಎಣ್ಣೆ ಎಲ್ಲ ಬೇಗ ಎಳ್ಕೊಳ್ಳುತ್ತೆ, ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ನಾನು ಸ್ವಲ್ಪ ಇಲ್ಲಿ ಕರಿಬೇವಿನ ಸೊಪ್ಪು, ಹಸಿ ಕರಿಬೇವು ಅದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ, ನೋಡೋದಕ್ಕೆ ಕಲರ್ಫುಲ್ ಆಗಿರುತ್ತೆ ಅಂತ ಹೇಳಿ. ಹಾಗೆ ಕರಿಬೇವಿನ ಸೊಪ್ಪಲ್ಲೂ ಸಹ ಔಷಧಿ ಗುಣಗಳಿರೋದ್ರಿಂದ ಅದನ್ನು ತಿನ್ನಬೇಕು. ದಯವಿಟ್ಟು ಯಾರೂ ಕರಿಬೇವಿನ ಸೊಪ್ಪು ಊಟದಿಂದ ಸೈಡ್ಗೆ ಇಡೋದಕ್ಕೂ ಹೋಗಬೇಡಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ರುಬ್ಬಿಟ್ಕೊಂಡಿರೋ ಅಂಥ ಪುಡಿನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಬೇಗ ಎಣ್ಣೆನ ಎಳ್ಕೊತಾ ಇದೆ ಇದು. ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಕಲರ್ಗೋಸ್ಕರ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಇನ್ನೂ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷದವರೆಗೂ ಇದೇ ರೀತಿ ಕಲಿಸ್ಕೊಡ್ತಾ ಇದ್ದೀನಿ. ಈ ಥರ ಕಲಿಸ್ಕೊಟ್ಟಾದ್ಮೇಲೆ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿರ್ತೀನಲ್ಲ, ಅದನ್ನು ಹಾಕ್ಕೋಬೇಕಾಗತ್ತೆ. ಹುಣಸೆ ಹಣ್ಣು ಬಂದು ತುಂಬ ನೀರು ನೀರಾಗಿರಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು. ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಹಾ ಇದ್ದಾಗ ಹಾಕ್ಕೊಂಡ್ರೆ ಅದು ಸಹ ಮಿಕ್ಸ್ ಆಗೋವರೆಗೂ ಇದೇ ರೀತಿ ಕಲಿಸ್ಕೊಡ್ತಾ ಇರಬೇಕು. ಹುಣಸೆಹಣ್ಣು ಹಾಕಿದ್ಮೇಲೆ ಆ ಸ್ಟೌವನ್ನು ಲೋ ಫ್ಲೇಮಲ್ಲಿ ಇಟ್ಟು ಕಲಿಸ್ಕೊಡ್ಬೇಕಾಗತ್ತೆ, ಇಲ್ಲಾಂದರೆ ಬೇಗನೆ ತಳ ಸೀದು ಹೋಗುತ್ತೆ. ತುಂಬ ಬೇಗನೆ ಆಗುತ್ತೆ ಇದು, ಜಾಸ್ತಿ ಏನು ಟೈಮ್ ತೊಗೊಳೋದಿಲ್ಲ ಒಳಕಲ್ ಚಿತ್ರಾನ್ನ ಮಾಡ್ಕೊಳ್ಳೋದಕ್ಕೆ. ಅನ್ನನ ತುಂಬ ಪುಡಿ ಪುಡಿಯಾಗಿ ಉದುರುದ್ರಾಗಿ ಮಾಡ್ಕೋಬೇಕು, ಮುದ್ದೆ ಮುದ್ದೆ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ. ಸೊ ನಾನು ಆಲ್ರೆಡಿ ರೈಸನ್ನು ಮಾಡಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಮಾಡಿಟ್ಕೊಂಡಿರೋವಂಥ ರೈಸ್ ಉದುರುದ್ರಾಗಿರೋವಂಥದ್ದನ್ನು ರೈಸನ್ನು ಹಾಕಿ ಕಲಿಸ್ಕೊಂಡು ಟಿಫನ್ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿ ಬಹಳ ಟೇಸ್ಟಿಯಾಗಿರುತ್ತೆ. ಇದೇ ರೀತಿ ಸಹ ಕೆಲವೊಂದು ದೇವಸ್ಥಾನಗಳಲ್ಲೂ ಸಹ ದೇವಸ್ಥಾನದ ಪ್ರಸಾದಕ್ಕೆ ಇದೇ ರೀತಿಯೇ ಮಾಡಿರೋದನ್ನು ನಾನು ನೋಡಿದ್ದೀನಿ, ಹಾಗೆ ತಿಂದಿದ್ದೀನಿ ಸಹ. ತುಂಬ ಟೇಸ್ಟ್ಫುಲ್ ಆಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಈ ಟೇಸ್ಟ್ಗೆ ಫಿದಾ ಆಗೋದು ಗ್ಯಾರಂಟಿ. ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋದಕ್ಕೆ ಮನಸ್ಸಾಗುತ್ತೆ. ಸೊ ನಾನು ಟಿಫನ್ ರೆಡಿ ಮಾಡಿ ಮಕ್ಕಳಿಗೆ ತಿನ್ನಿಸಿ ಮನೆಯವ್ರಿಗೂ ಕೊಟ್ಟು ಸ್ನಾನ ಎಲ್ಲ ಮಾಡಿಸಿ ಮಕ್ಕಳಿಗೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ದೇವ್ ನಾನು ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಉಪವಾಸನೇ ಇದ್ದೆ. ಉಪವಾಸಕ್ಕೆ ಇರೋದ್ರಿಂದ ನಾನು ಟಿಫನ್ ಏನು ಮಾಡ್ಕೊಳ್ಳಿಲ್ಲ, ಹಾಗೆ ಹೊರಟೆ.
ಈ ದೇವಸ್ಥಾನ ಬಂದು ತುಂಬ ಪುರಾತನವಾದಂಥ ದೇವಸ್ಥಾನ, ಶಿವನ ದೇವಸ್ಥಾನ, ತುಂಬ ಹಳೆಯದು. ನನ್ನ ಮದುವೆ ಆದಾಗ್ಲಿಂದ ಸಹ ಪ್ರತಿ ವರ್ಷ ಸಹ ಈ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು. ಹೋಗಿ ಪೂಜೆ ಮಾಡಿಕೊಂಡು ಅಲ್ಲಿ ಕಲ್ಯಾಣೋತ್ಸವ ನಡೆಯುತ್ತೆ. ನೈಟು ಬೇಕು ನೋಡೋ ಅಂಥವ್ರು ಹೋಗಿ ನೋಡ್ಬೋದು. ತುಂಬ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ಪ್ರತಿಯೊಬ್ಬರು ನಮ್ಮ ಸುತ್ತಮುತ್ತ ಇರೋವಂಥ ದೇವಸ್ಥಾನಗಳಲ್ಲಿ ಇದೇ ಸ್ವಲ್ಪ ಹಳೆಯದು ಅನಿಸುತ್ತೆ. ಶಿವನ ದೇವಸ್ಥಾನ ಇರೋದು ಒಂದೇ, ಹಾಗಾಗಿ ತುಂಬ ಜನ ಅಲ್ಲಿಗೆ ಬರ್ತಾರೆ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ. ನಾವು ಸಹ ಹೋದ್ವಿ. ಇದೊಂದು ಸ್ವಲ್ಪ ಬೆಟ್ಟ ಥರ ಇತ್ತು, ಆದರೆ ಬೆಟ್ಟ ಅಲ್ಲ, ಇದು ಮಣ್ಣಿನ ಗುಡ್ಡ. ಸೊ ರೀಚ್ ಆದ್ವಿ ದೇವಸ್ಥಾನಕ್ಕೆ. ನೀವು ನೋಡ್ತಿರ್ಬೋದು ದೇವಸ್ಥಾನದ ವ್ಯೂ, ಹಾಗೆ ಅಲಂಕಾರನ ತೋರಿಸ್ತಾ ಇದ್ದೀನಿ.
ಅಗ್ನಯೇ ಸ್ವಾಹ. ಓಂ ಓಂ ಪ್ರಸ್ತಾರಮಾಯಿ ಸೀದಾಂಗಿರಾಭೇಷ
నీళ్ళు ఎత్తుకొని ఆ బిడ్డ చేతిలో ముట్టించేయండి, స్వామి పైన.
ನಾನು ಅಲ್ಲಿ ಅರ್ಚಕರನ್ನು ಕೇಳಿಕೊಂಡೆ, ಗರ್ಭಗುಡಿಗೆ ಹೋಗಿ ಸ್ವಲ್ಪ ಶೂಟ್ ಮಾಡಿಕೊಡ್ತೀರಾ ಅಂತ.
ಅಗ್ನಯೇ ಸ್ವಾಹ.
ಅವರು ತುಂಬ ಖುಷಿಯಿಂದನೇ ಒಪ್ಕೊಂಡು ನನ್ನ ಕ್ಯಾಮ್ರಾ ತೊಗೊಂಡು ಒಳಗಡೆ ಹೋಗಿ ಫುಲ್ ಶೂಟ್ ಮಾಡಿಕೊಟ್ರು ನನಗೆ.
ಕಯಾ ನಕ್ಷತ್ರಾಸೋ ಸಕಾಹ ಕಯಾ ಹಿರಣ್ಯಯಾತಾಃ ಸ್ವಾಹ. ಆಯಂ ವಾ ಪ್ರತ್ಯರತ್ನಮಯಂ ಸಮನ್ವಾ ಬ್ರಹ್ಮಣಮಾಪಿತರಂ ಚಕ್ರೇನ್ ಸ್ವಾಹ ಸ್ವಾಹ. ಯತೆ ದೇವೇನೋಸಿ ನಾಮಬಂಧಾನಾಂ ದೈವಾಶ್ರಯಚಂದಮಿದನ್ನೇ ದೃಶ್ಯಾಮ್ಯಾಚರಣಮಧ್ಯಾಯ ತದಾ ಜೀವ ಪ್ರಮುಕ್ತಾರಾವಗ್ರಹ ಪ್ರತಿದೇವತಾಯ ಸ್ವಾಹ. ಅಗ್ನಯೇ ಸ್ವಾಹ. ಕೇತುಂ ಕೃಣ್ವನ್ನ ಕೇತವೇ ಪೇಶೋ ಮರ್ಯಾಪಿ ಶ್ರೀಃ ಸಮಜತ್ಪ್ರಜಾಯಿತಾಃ ಸ್ವಾಹ. ಕೇತುಂ ಕೃಣ್ವನ್ನ ಕೇತವೇ ಪೇಶೋ ಮರ್ಯಾಪಿ ಶ್ರೀಃ ಸಮಜತ್ಪ್ರಜಾಯಿತಾಃ ಸ್ವಾಹ. ಕೇತುಂ ಕೃಣ್ವನ್ನ ಕೇತವೇ ಪೇಶೋ ಮರ್ಯಾಪಿ ಶ್ರೀ ಸಮಜಿತ್ಪ್ರಜಾಯಿತಾಃ ಸ್ವಾಹ. ಬ್ರಹ್ಮದೇವಾನಾಂ ಪದವೀಕವೇನಾಂ ಋಷಿವಿಪ್ರಾಣಾಂ ವೈಶೋ ಮೃಗಾಣಾಂ ತೇನಾಂ ರುದ್ರಾಣಾಂ ಸವಿತೇರಣಾನಗಂ ಸೋಮಂ ಪವಿತ್ರಮಗ್ನೇತಿ ರೇಪನ್ನ ಕೇತುಗ್ರಹದೇವತಾ ಬ್ರಹ್ಮದೇವಾಯ ಸ್ವಾಹ. ಬ್ರಹ್ಮದೇವಾಯ ಸ್ವಾಹ. ಯತೆ ದೇವೇ ಓಂ.
ಒಳಗಡೆ ಪೂಜೆ ಮುಗಿಸ್ಕೊಂಡು ಹಾಗೆ ಶೂಟ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಹೊರಗಡೆ ಬಂದಮೇಲೆ ಪೆಂಡಲ್ ಹಾಕಿದ್ರು. ಅಲ್ಲಿ ರಾತ್ರಿಗೆ ಶಿವ ಪಾರ್ವತಿ ಕಲ್ಯಾಣೋತ್ಸವನ ನಡೆಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ರು. ಅದನ್ನು ಸ್ವಲ್ಪ ಶೂಟ್ ಮಾಡಿಕೊಂಡು ಪ್ರಸಾದನ ತಗೊಂಡು ಮನೆಗೆ ಹೊರಟು ಬಂದ್ವಿ. ಮನೆಗೆ ಹೊರಟು ಬಂದಮೇಲೆ ಉಪವಾಸ ಇರೋದ್ರಿಂದ ಅಡುಗೆ ಏನು ಹೆಚ್ಚಾಗಿ ಮಾಡೋಕ್ಕೆ ಹೋಗಲಿಲ್ಲ. ಸೊ ತಂದಿರೋ ಅಂಥ ಐಟಮ್ಸ್ಗಳು ಏನೇನಿದ್ದಾವೆ ಅಂತ ಎಲ್ಲ ನೋಡಿ ನಾನು ಸ್ಟೋರ್ ಮಾಡ್ಕೊತಾ ಇದ್ದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಡೇ ಉಪವಾಸ ಮುಗಿದ ಮೇಲೆ ಮತ್ತೆ ಏನೇನೆಲ್ಲ ಹಾಗೆ ಮನೆಯಲ್ಲೇ ಹಬ್ಬದ ಅಡುಗೆ ಮಾಡ್ತೀವಿ. ಹಾಗೆ ಉಪವಾಸ ಬಿಟ್ಟು ಎಡೆನ ದೇವ್ರಿಗೆ ಇಟ್ಟು ಉಪವಾಸನ ಕೈ ಬಿಡ್ತೀವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ರೇಷನ್ ತಂದಿದ್ರು, ರೇಷನ್ ಎಲ್ಲ ಎಷ್ಟಿದೆ ಅಂತ ನೋಡಿ, ಎಲ್ಲ ಐಟಮು ಕರೆಕ್ಟಾಗಿದೆಯಾ ಅಂತ ನೋಡಿ ನಾನು ಸ್ಟೋರ್ ಮಾಡಿ ಎತ್ತಿಟ್ಕೊಂಡೆ. ಆಲ್ಮೋಸ್ಟ್ ನಾನು ಒಂದೂವರೆ ಎರಡು ತಿಂಗಳಿಗಾಗೋಷ್ಟು ರೇಷನ್ನ ಒಂದೇ ಸರಿ ತರಿಸ್ಕೋತೀನಿ. ಸೊ ಇದಾಗಿತ್ತು video. So thanks for the watching.